Sri ganesh ashirvaad Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾವು ಏನನ್ನು ಯೋಚನೆ ಮಾಡ್ತೀವೋ ಅದೇ ನಮ್ಮ ಜೀವನದಲ್ಲೇ ನಡೆಯೋದು. 95% ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ವರ್ಕ್ನ ಮಾಡ್ತೀವಿ. ಪ್ರತಿದಿನ 24 ಗಂಟೆಗಳ ಕಾಲ ಕೂಡ 90% ನಾವು ನಮ್ಮ ಸಬ್ಕಾನ್ಷಿಯಸ್ ಮೈಂಡಿಂದ ವರ್ಕ್ ಮಾಡ್ತೀವಿ. ಏನೇ ಕೆಲಸ ಮಾಡಿದರೂ ಸಬ್ಕಾನ್ಷಿಯಸ್ ಮೈಂಡಿಂದನೇ ಆಗಬೇಕು. ಓನ್ಲಿ 5% ಮಾತ್ರ ನಾವು ಕಾನ್ಷಿಯಸ್ ಮೈಂಡಿಂದ ವರ್ಕ್ ಮಾಡ್ತೀವಿ. ನಾವು ಏನು ಯೋಚನೆ ಮಾಡ್ತೀವಿ ಅದೇ ನಮ್ಮ ಜೀವನದಲ್ಲಿ. ನಮ್ಮ ಯೋಚನೆ ಹೇಗಿರುತ್ತೋ ಹಾಗೆ ನಮ್ಮ ಕೆಲಸ ಕಾರ್ಯಗಳು ನಡೀತಾವು. ನಾವು ದಿನದಲ್ಲಿ ಎಷ್ಟು ಲಾಭ ಆಗುತ್ತೆ, ಏನಾಗುತ್ತೆ, ಹೆಂಗಿರುತ್ತೆ ಅಂತ ಯೋಚನೆ ಮಾಡಿರ್ತೀವಿ, ಹಂಗೆ ನಡೆಯುತ್ತೆ. ನಾವು ಏನೂ ಯೋಚನೆ ಮಾಡಿಲ್ಲ ಅಂದರೆ ಬಂದರೆ ಆಯಿತು, ಹೋದರೆ ಆಯಿತು ಅನ್ನೋ ರೀತಿ ಇದ್ದರೆ ಅದೇ ರೀತಿ ನಡೆಯುತ್ತೆ. ನಮ್ಮ ಭಾವನೆ ಬದಲಾಗದೆ ಬದುಕು ಬದಲಾಗೋದಿಲ್ಲ ಅಂತೆ ಐನ್ಸ್ಟೀನ್ ಅವರು ಹೇಳ್ತಾರೆ. ಭಾವನೆ ಬದಲಾದರೆ ನಮ್ಮ ಬದುಕು ಬದಲಾಗುತ್ತೆ. ನಮ್ಮ ವಿಸನ್ ಹೇಗಿರುತ್ತೋ, ನಮ್ಮ ಒಂದು ಕಲ್ಪನಾ ಶಕ್ತಿ ಹೇಗಿರುತ್ತೋ, ನಾವು ಏನನ್ನ ಕಲ್ಪನೆ ಮಾಡ್ಕೊತೀವಿ ಅದು ನಮ್ಮ ಜೀವನದಲ್ಲಿ ನಡೆಯುತ್ತೆ, ಅಟ್ರ್ಯಾಕ್ಟ್ ಆಗುತ್ತೆ, ನಮಗೆ ಅಟ್ರ್ಯಾಕ್ಟ್ ಆಗಿ ಬರುತ್ತೆ. ಅದು ಒಳ್ಳೇದಿರಲಿ ಕೆಟ್ಟದ್ದಿರಲಿ. ನಿಮಗೆ ಎಲ್ಲರಿಗೂ ಗೊತ್ತಿರ್ಬೋದು, ಮನೋವಿಜ್ಞಾನಿಯಾದ ಡಾಕ್ಟರ್ ಜೋಸೆಫ್ ಮರ್ಫಿ ಅನ್ನೋರು ಮನೋವಿಜ್ಞಾನಿಯಾಗಿದ್ದಾರೆ. ಅವರು ಒಂದು ಕಥೆಯ ಮೂಲಕ ನಾನು ನಿಮಗೆ ಮನಿನ ಹೇಗೆ ಅಟ್ರ್ಯಾಕ್ಟ್ ಮಾಡೋದು, ನಾವು ಯಾವ ರೀತಿ ಭಾವನೆಯನ್ನು ಇಟ್ಕೊಳ್ಳೋದು, ಯಾವ ರೀತಿ ಆಲೋಚನೆಯನ್ನು ಮಾಡೋದು, ಯಾವ ರೀತಿ ವಿಸನ್ ಮಾಡೋದು ಅನ್ನೋದನ್ನು ತಿಳ್ಕೊಂಡಂಗಾಗುತ್ತೆ ಈ ಒಂದು ಕತೆ ಮೂಲಕ. ಸರಿಯಾಗಿ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಸರಿಯಾಗಿ ನೋಡಿ. ನೀವು ಕೂಡ ಮನಿನ ಅಟ್ರ್ಯಾಕ್ಟ್ ಮಾಡಿ ನಿಮ್ಮ ಒಂದು ಫೈನಾನ್ಸಿಯಲ್ ಪ್ರಾಬ್ಲಮ್ಸ್ನ, ಇಶ್ಯೂಸ್ನ ಸಾಲ್ವ್ ಮಾಡ್ಕೊಳ್ಳಿ. ನೀವು ಹಣದಲ್ಲಿ ಆರೋಗ್ಯವಂತರಾಗಿ ಶ್ರೀಮಂತರಾಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹೇಗೆ ನಾವು ಪ್ರಾರ್ಥನೆಯನ್ನು ಮಾಡ್ತೀವಿ ಹಾಗೆ ನಿರ್ಮಾಣ ಆಗುತ್ತೆ ನಮ್ಮ ಒಂದು ಭೌತಿಕ ಜಗತ್ತಿನಲ್ಲಿ ಕೆಲಸ ಕಾರ್ಯಗಳು ಹಾಗೆ ಆಗುತ್ತೆ. ನಮ್ಮ ಮನಸ್ಸಿನಲ್ಲಿರುವಂಥ ಪ್ರಾರ್ಥನೆ, ಕಲ್ಪನೆ, ವಿಸನ್, ಭಾವನೆ ಹೇಗಿರುತ್ತೋ ಹಾಗೆ ಅದು ಕೂಡ ನಮ್ಮ ಭೌತಿಕ ಜೀವನದಲ್ಲಿ 3D ಲೈಫಲ್ಲಿ ಮ್ಯಾನಿಫೆಸ್ಟ್ ಆಗುತ್ತೆ. ನೀವು ಮ್ಯಾನಿಫೆಸ್ಟ್ ಮಾಡಬೇಕು ಅಂದರೆ ಹೇಗೆ ಮಾಡ್ಬೋದು ಅನ್ನೋದನ್ನು ಈ ಒಂದು ಕತೆ ಮೂಲಕ, ಮನಿನ ಹೇಗೆ ಮ್ಯಾನಿಫೆಸ್ಟ್ ಮಾಡ್ಬೋದು, ಹೇಗೆ ಅಟ್ರ್ಯಾಕ್ಟ್ ಮಾಡ್ಬೋದು ಅನ್ನೋದನ್ನು ಈ ಕತೆ ಮೂಲಕ ತಿಳ್ಕೊಳ್ಳೋಣ. ಡಾಕ್ಟರ್ ಜೋಸೆಫ್ ಮರ್ಫಿ ಅವರ ವಿದ್ಯಾರ್ಥಿ ಇದ್ನಂತೆ. ಆ ವಿದ್ಯಾರ್ಥಿ ಪೇಪರ್ನ ಕಟ್ಟಿಂಗ್ ಮಾಡ್ತಿದ್ನಂತೆ. ಏನು ಇಂಪಾರ್ಟೆಂಟ್ ವಿಷಯ ಇರುತ್ತೋ ನೋಡಿ, ಪೇಪರ್ ಕೊಟ್ಟಿರ್ತಾರಲ್ಲ, ಅದನ್ನು ಕಟ್ ಮಾಡಿ ತನ್ನ ಹತ್ರ ಇಟ್ಕೊತಿರ್ತಿದ್ನಂತೆ. ಅದನ್ನು ಕಟ್ಟಿಂಗ್ ಮಾಡಿ ಒಂದು ಇಂಪಾರ್ಟೆಂಟ್ ಇರೋ ಒಂದು ಆರ್ಟಿಕಲ್ ಬಂದಿತ್ತಂತೆ. ಅದನ್ನು ಕಟ್ ಮಾಡಿ ಆ ಒಂದು ಕಟ್ ಮಾಡಿರುವಂಥದ್ದನ್ನು ಪೋಸ್ಟ್ ಮಾಡಿದ್ರಂತೆ. ಯಾರಿಗೆ? ಡಾಕ್ಟರ್ ಜೋಸೆಫ್ ಮರ್ಫಿ ಅವರಿಗೆ ಈ ಅವರ ವಿದ್ಯಾರ್ಥಿ ಪೋಸ್ಟ್ ಮಾಡ್ತಾನೆ. ಅದರಲ್ಲಿ ಏನಿತ್ತು ಅಂತಂದರೆ, ಎಮ್ಮರ್ ಸ್ಟ್ರಾಮ್ ಎಂಬ ವ್ಯಕ್ತಿಯ ಲೇಖನ ಇತ್ತು. ಎಮ್ಮರ್ ಸ್ಟ್ರಾಮ್ ಅನ್ನೋರು ಒಬ್ಬ ವ್ಯಕ್ತಿ, ಅವರ ಒಂದು ಲೇಖನ ಅದರಲ್ಲಿತ್ತು. ಆತ ಪಿಟ್ಸ್ಬರ್ಗ್ ಸ್ಟೀಲ್ ಮಿಲ್ನಲ್ಲಿ ಕೆಲಸ ಮಾಡ್ತಿದ್ದಂತೆ. ಮಿಲ್ನ ವಿಭಾಗಗಳು ಈಗಷ್ಟೇ ಒಂದು ಹೊಸ ಯಂತ್ರವನ್ನು ತಯಾರು ಮಾಡಿದ್ರಂತೆ. ಮಿಲ್ಲಿನಲ್ಲಿ ಒಂದು ಸ್ಟೀಲ್ ಫ್ಯಾಕ್ಟ್ರಿ ಇತ್ತು. ಆ ಫ್ಯಾಕ್ಟ್ರಿಲಿ ಹೊಸ ಒಂದು ಯಂತ್ರವನ್ನು, ಮಿಷಿನನ್ನು ಕೂಡಿಸಿದ್ರು. ಅದು ನಿರ್ಮಾಣಗೊಂಡು ಹೊರಬರುವ ಸ್ಟೀಲ್ಗಳು, ಕಂಬಿಗಳು ಡೆಲಿವರಿ ಆಗೋದನ್ನು ಸ್ಟಾಪ್ ಮಾಡಿಬಿಟ್ಟಿತ್ತು, ನಿಲ್ಲಿಸ್ಬಿಟ್ಟಿತ್ತು. ಆ ಮಿಷಿನು ಸರಿಯಾಗಿ ವರ್ಕ್ ಆಗ್ತಾ ಇರಲಿಲ್ಲ. ಆ ಮಿಷಿನ್ನ ತುಂಬ ಜನ ಎಲ್ಲರೂ ಪ್ರಯತ್ನ ಪಟ್ಟರು ಸರಿ ಮಾಡೋದಕ್ಕೆ. ಇಂಜಿನಿಯರ್ಗಳಂತೂ ತಲೆನೇ ಕೆಡಿಸ್ಕೊಂಡ್ಬಿಟ್ಟಿದ್ರು. ಬಹಳಷ್ಟು ಶ್ರಮ ವಹಿಸಿದ್ರಂತೆ. ಏನು ಮಾಡಿದರೂ ಕೂಡ ಅದು ಪ್ರತಿಫಲನ ಕೊಡಲೇ ಇಲ್ಲ. ಅದು ರಿಪೇರಿ ಆಗಲೇ ಇಲ್ಲ, ಸರಿಯಾಗಿ ವರ್ಕ್ ಆಗಲೇ ಇಲ್ಲ. ಅದಕ್ಕೋಸ್ಕರ ಎಮ್ಮರ್ ಸ್ಟಾಮ್ ಕೂಡ ಈ ಸಮಸ್ಯೆ ಹೇಗೆ ಬಗೆಹರಿಸೋದು ಅಂತ ತುಂಬ ತಲೆ ಕೆಡಿಸ್ಕೊಂಡಿದ್ದಂತೆ. ಅವರು ಕೂಡ ಭಾಳಷ್ಟು ಯೋಚನೆ ಮಾಡಿದಂತೆ. ಆಗ ತನ್ನ ಒಂದು ಹೊಸ ಡಿಸೈನ್ ತಯಾರು ಮಾಡೋದಕ್ಕೆ ಪ್ರಯತ್ನ ಪಟ್ಟ. ಹೊಸದೊಂದು ಡಿಸೈನ್ನ ತಯಾರು ಮಾಡಬೇಕು, ಹೊಸ ರೀತಿ ಅದು ವರ್ಕ್ ಆಗೋ ರೀತಿ ನಾನು ನೋಡಬೇಕು, ಮಾಡಬೇಕು, ಅದನ್ನು ಸರಿಯಾಗಿ ಕೆಲಸನ ಆಗೋದಕ್ಕೆ ಪ್ರಯತ್ನ ಪಡಬೇಕು ಅಂತ ಅಂದ್ಕೊಳ್ತಾ ಇದ್ದಂತೆ. ಅದು ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ನಡೀತಾ ಇರಲಿಲ್ಲ, ಸಾಧ್ಯ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ಅವನಿಗೆ ಸಾಕಾಯ್ತಂತೆ. ಸಾಕಾದ ತಕ್ಷಣ ಒಂದು ಸಣ್ಣ ನಿದ್ರೆ ಮಾಡಿದ್ರಾಯಿತು, ಮೈಂಡ್ ಫ್ರೆಶ್ ಆಗುತ್ತೆ, ಆಮೇಲೆ ಯೋಚನೆ ಮಾಡೋಣ ಅಂತ ಅಂದ್ಕೊಂಡು ಅಲ್ಲೇ ಫ್ಯಾಕ್ಟ್ರಿಯಲ್ಲಿ ಒಂದು ಸೈಡಿಗೆ ಮಲ್ಕೊತಾನಂತೆ. ಅದು ಸಣ್ಣ ನಿದ್ರೆ, ಅರೆ ನಿದ್ರೆ. ಮಧ್ಯಾಹ್ನದೊತ್ತು ಏನೋ ನಂಗೊಂದು ಸ್ವಲ್ಪ ಹಂಗೆ ನಿದ್ದೆ ಬಂದುಬಿಟ್ಟಿತು ಅಂತ ಹೇಳ್ತೀವಲ್ಲ, ಆ ರೀತಿ ನಿದ್ದೆ ಮಾಡುವಾಗ ಅದನ್ನೇ ಯೋಚನೆ ಮಾಡ್ಕೊಂಡು ಮಲಗ್ತಾನೆ. ಯಾವ ರೀತಿ ನಾನು ರಿಪೇರಿ ಮಾಡೋದಕ್ಕೆ ಪ್ರಯತ್ನ ಪಡ್ಬೋದು ಅಂತ, ಆ ಒಂದು ಮಿಷಿನ್ ಒಳಗಡೆ ಎಲ್ಲಿದೆ ಅದು ವರ್ಕ್ ಮಾಡುವಂಥ ಒಂದು ಸ್ವಿಚ್ ಎಲ್ಲಿದೆ ಅಂತ ಯೋಚನೆ ಮಾಡ್ತಾ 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 ಮಲಗ್ತಾನೆ. ಹಾಗೆ ನಿದ್ದೆಗೆ, ಸಣ್ಣ ನಿದ್ದೆಗೆ ಶರಣು ಹೋಗ್ತಾನೆ. ಆಗ ಏನಾಗುತ್ತೆ, ನಿದ್ದೆಯಲ್ಲಿ ಆತ ದೋಷಪೂರಿತ ಯಾವ ಸ್ವಿಚ್ ಇತ್ತಲ್ಲ ಅದರ ಬಗ್ಗೆ ಯೋಚನೆ ಮಾಡಿಕೊಂಡು ಅರೆ ನಿದ್ರೆಗೆ ಜಾರಿಬಿಟ್ಟ. ಆದ ಕಾರಣ ಆತ ಏನು ಮಾಡ್ದ, ಅಲ್ಲಿ ಒಂದು ಕನಸನ್ನು ಕಂಡ. ಅದರಲ್ಲಿ ಅವನಿಗೆ ಆದರ್ಶವಾದ ಒಂದು ಡಿಸೈನ್ ಕಾಣಿಸ್ತು. ಎಲ್ಲಿದೆ ಆ ಒಂದು ವರ್ಕ್ ಮಾಡುವಂಥ ಮಿಷಿನಲ್ಲಿ ವರ್ಕ್ ಮಾಡುವಂಥ ಸ್ವಿಚ್ ಎಲ್ಲಿದೆ, ಆ ಬಟನ್ ಎಲ್ಲಿದೆ, ಯಾವುದನ್ನು ನಾವು ರಿಪೇರಿ ಮಾಡಿದರೆ ಅದು ಕೆಲಸ ಕೂಡಲೇ ಆಗುತ್ತೆ ಅನ್ನೋದನ್ನು ಆ ಡಿಸೈನನ್ನು ಕನಸನ್ನ ಕಂಡ. ಎಚ್ಚರ ಆದ ತಕ್ಷಣ ಅವನು ಅಲ್ಲಿಗೆ ಬಂದು ಕೂಡಲೇ ಏನು ಮಾಡ್ತಾನೆ ಅಂದರೆ, ಆ ಡಿಸೈನ್ ಅನುಸಾರವಾಗಿ ಒಂದು ಸ್ವಿಚ್ಚನ್ನು ತಯಾರು ಮಾಡ್ತಾನೆ.
ಆಗ ಅದು ಮಿಷನ್ ವರ್ಕ್ ಆಗೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಈ ವರ್ಕ್ ಆದ ತಕ್ಷಣ ಈ ಕೌತುಕ ಅರೆನಿದ್ರೆ ಏನಿತ್ತಲ್ಲ, ಈ ಕೌತುಕವಾದ ಅರೆನಿದ್ರೆ ಎಮ್ಮಾ ಸ್ಟ್ರಾಮ್ಗೆ 15,000 ಡಾಲರ್ಗಳ ಚೆಕ್ಗಳನ್ನು ಕೊಡಿಸುತ್ತೆ. ಅಲ್ಲಿರುವಂಥ ಕಂಪ್ನಿ ಮಾಲೀಕರು ಅವ್ರಿಗೆ ಇದನ್ನು ಕೊಡ್ತಾರೆ. ಅದು ಆ ಫರ್ಮ್ನ ಯಾವುದೇ ಕೆಲಸಗಾರನಿಗೂ ಇದುವರೆಗೂ ದೊರೆಯದೇ ಇರುವಂಥ ಹೆಚ್ಚಿನ ಮೊಗಲದು, ಹೆಚ್ಚಿನ ಒಂದು ಅಮೌಂಟ್ ಅದು ಅವರ ಪುರಸ್ಕಾರಕ್ಕೆ ಸಲ್ಲುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತಾರೆ. ಯಾರು ಅಂದರೆ ಡಾಕ್ಟರ್ ಜೋಸೆಫ್ ಮರ್ಫಿ. ಅದು ಸೂಕ್ತ ಪ್ರಜ್ಞೆ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಹೇಳಿದ್ದಾರೆ. ಈ ಕಥೆಯಿಂದ ನೀವು ಅರ್ಥ ಮಾಡ್ಕೋಬೇಕಾಗಿದ್ದೇನೆಂದರೆ, ತುಂಬ ಜನ ದುಡ್ಡಿಲ್ಲ ಹೇಗೆ ಅನ್ನೋದನ್ನು ಸ್ಟ್ರಗಲ್ ಮಾಡ್ತಾ ಇರ್ತಾರೆ. ಹೇಗೆ ನಾನು ಮನೇನ ಅಟ್ರ್ಯಾಕ್ಟ್ ಮಾಡೋದು, ಹೇಗೆ ನಾನು ಜಾಸ್ತಿ ಅರ್ನ್ ಮಾಡಬೇಕು, ಹೇಗೆ ನಾನು ಬಿಸ್ನೆಸ್ನ ಚೆನ್ನಾಗಿ ನಡೆಸಬೇಕು, ಹೇಗೆ ನಾನು ಮಂತ್ಲಿ ಸ್ಯಾಲ್ರಿ ಹೆಚ್ಚಾಗುವಂಥ ಒಂದು ಜಾಬ್ಗೆ ಸೇರಬೇಕು ಅಂತ ಎಲ್ಲ ಯೋಚನೆ ಮಾಡ್ತಿರ್ತಾರೆ. ನೀವು ಏನು ಮಾಡಬೇಕು, ನಿಮಗೆ ಬೇಕಾದಷ್ಟು ಹಣ ಅಥವಾ ತುಂಬ ಜಾಸ್ತಿ ಹಣ ಬಂದಿದೆ ಅನ್ನೋ ರೀತಿ ರಾತ್ರಿ ನಿದ್ದೆಗೆ ಜಾರುವ ಮುನ್ನವೇ ನೀವು ವಿಷನ್ ಮಾಡ್ಕೋಬೇಕಾಗತ್ತೆ, ಕಲ್ಪನೆ ಮಾಡ್ಕೋಬೇಕಾಗತ್ತೆ. ಜಾಸ್ತಿ ಹಣ ನಂಗೆ ಸಿಕ್ಕಿದೆ, ಆ ರೀತಿ ಸ್ಯಾಲ್ರಿ ಇರುವಂಥ ಒಂದು ಒಳ್ಳೆ ಜಾಬ್ ಸಿಕ್ಕಿದೆ, ನನ್ನ ಬಿಸ್ನೆಸ್ ಗ್ರೋ ಆಗ್ತಾಯಿದೆ, ಚೆನ್ನಾಗಿ ವ್ಯಾಪಾರ ಆಗ್ತಾಯಿದೆ, ಕಸ್ಟಮರ್ಸು ಹ್ಯಾಪಿಯಾಗಿದ್ದಾರೆ, ನಾನು ಅವ್ರಿಗೆ ಒಂದು ಉತ್ತಮವಾದ ಸರ್ವಿಸ್ನ ಕೊಡ್ತೀನಿ, ಈ ರೀತಿ ಎಲ್ಲ ನೀವು ಕಲ್ಪನೆ ಮಾಡಿಕೊಂಡು ಮಲ್ಕೋಬೇಕಾಗತ್ತೆ. ನಿಮಗೆ ಈ ಕಥೆಯಿಂದ, ಈ ನಿದ್ರೆಯಿಂದ ಏನೆಲ್ಲ ಆಗುತ್ತೆ, ವಿಷನ್ ಮಾಡ್ಕೊಳೋದ್ರಿಂದ ಅರ್ನ್ ಮಾಡ್ಬೋದು ಅನ್ನೋದು ನಿಮ್ಗೆ ಗೊತ್ತಾಗಿದೆ ಅಂತ ನಾನು ಭಾವಿಸ್ತೀನಿ. ನೀವು ಕೂಡ ಈ ರೀತಿ ಮಾಡಿ ಪ್ರಯತ್ನ ಮಾಡಿ. ನಿಮಗೆ ಎಷ್ಟಾದರೂ ಮನಿ ಸಿಕ್ಕಿದರೆ, ದುಡ್ಡು ಬಂದರೆ, ನಿಮಗೆ ಈ ಒಂದು ವಿಷನ್ ಮಾಡಿಕೊಂಡಾದಮೇಲೆ ಇದೇ ವಿಡಿಯೋ ಕೆಳಗಡೆ ಬಂದು ನಿಮಗೆ ಕಮೆಂಟ್ ಮಾಡಿ ತಿಳಿಸಿ. ಬೇರೆಯವ್ರಿಗೂ ಕೂಡ ಈ ವಿಡಿಯೋ ಮೋಟಿವೇಶನ್ ಆಗುತ್ತೆ, ಅವ್ರಿಗೂ ಕೂಡ ಒಳ್ಳೆಯ ಒಂದು ಭಾವನೆ ಬರುತ್ತೆ, ಅವ್ರಿಗೂ ಕೂಡ ವಿಷನ್ ಮಾಡಿಕೊಂಡು ಮನಿನ ಅರ್ನ್ ಮಾಡೋದಕ್ಕೆ, ಅಟ್ರ್ಯಾಕ್ಟ್ ಮಾಡೋದಕ್ಕೆ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋನ ನೋಡ್ತಿದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಅವಶ್ಯಕತೆ ಯಾರಿಗಿದೆ ಅವ್ರಿಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಧನ್ಯವಾದ.